ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಇದು 30,000.
ಇದು 32,000.
ಹಾಂ,
32.
32.
32?
ಹಾಂ,
ಇಲ್ಲಿ ಇಲ್ಲಿ 32. ಅದು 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 ಅದು
ಹ್ಞೂ, ಒಂದು 6-6 ಲೀಟ್ರ್ ಹಾಲು ಕರೀತೆ.
ಅದು ಒಂದೇ.
ಅದು ಪಡ್ಡೆ 22,000 ಅದು.
ಬಡ್ಡೆನಾ? ಇದು HF ಅಲ್ವಾ? ಇದು
ಫೋನ್ ನಂಬರ್ ಇಲ್ಲ,
ಹ್ಞೂ, HF.
HF
phone ಇಲ್ಲ ಅಂತ.
ಹಾಂ, ಹ್ಞೂ, HF.
ಅಲ್ಲ, HF ಅಲ್ವಾ ಇದು? ಹಾಲು ಎಷ್ಟು ಕೊಡುತ್ತೆ?
6-6 ಲೀಟ್ರು.
8 9.
ಹಲ್ಲೋ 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 ಹಲ್ಲೋ.
ನೆಜರಿ ಅಲ್ಲೂ ಎರಡಲ್ಲು.
ಅಲ್ಲಿ ಹುಟ್ಟಿದ್ದು ಹೊಸಬಾಯಿ.
ಹೌದಾ? ಹಾಂ ಹಾಂ. ಫೋನ್ ನಂಬರ್ ಇದೆಯಾ?
ಇಲ್ಲ, ನಮ್ದು ಎಲ್ಲ ಕಣ್ರಿ.
ಹ್ಞೂ, ಐತೆ ಐತೆ. ಹೇಳ ಮರ, ಯೂಟ್ಯೂಬಲ್ಲಿ ಬರ್ತೀನಿ ನಿನ್ನ ಫೋನಲ್ಲಿ ನಿಜಕ್ಕೂ.
ಇಲ್ಲ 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 ಇಲ್ಲ.
ಯಾವುದು ಬೇಡ.
ಯಾರ ನಂಬರ್ ಹೇಳಿ, ಕಾಂಟ್ಯಾಕ್ಟ್ ಮಾಡ್ತಾರೆ.
9945490376.
9945490376.
ಹ್ಞೂ, ಲೋಕೇಶ್ ಅಂತ.
ಹೆಸರು?
ಇವ್ರ ಹೆಸರು ಮುಂಜೇಗೌಡ್ರು.
ಲೋಕೇಶ್. ಆಯ್ತಾಯ್ತು, ಲೋಕೇಶ್ ಮಂಜೇಗೌಡರು. ಫೋನ್ ನಂಬರ್ ಹಾಕ್ತೇನೆ, ಫೋನ್ ನಂಬರ್ ಹಾಕ್ತೇನೆ.
ಟುಮ್ಕು ಮಂಜು ಅಂತ, ಟುಮ್ಕು ಮಂಜು ಅಂತ ಅವ್ರ ಹೆಸರು.
ತುಮಕೂರು ಮಂಜನಾ?
ಅಲ್ಲ, ಟುಮ್ಕು ಟುಮ್ಕು ಮಂಜು ಅಂತ.
ತುಮಕೂರು ಮಂಜ, ಹೌದಾ? ಆಯ್ತು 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 ಆಯ್ತು, ಹಾಕ್ತೇನೆ ಬಿಡಿ.
ಈ ವರ್ಷ ಸರಿಯಾಗಿ ಅವ್ರದ್ದು ಹಾಕಿ ಏನ್ ಬರ್ಲಿ ಅವ್ರು.
ಆಯ್ತು ಆಯ್ತು ಆಯ್ತು.
ಅವ್ರ ಯಾವಾಗಲೂ 15-20 ಹಸು ಇರ್ತವೆ.
15 ಹಸುಗಳು 20 ಇರ್ತವೆ.
ಅದೇ ಫೋನ್ ನಂಬರ್ ಹೇಳಲಿಲ್ಲ ಅವರು, ಹೇಳಿದ್ರೆ. ಹ್ಞೂ ಹ್ಞೂ
ಫೋನ್ ನಂಬರ್ ಅವ್ರದ್ದು.
ಯಾವ 8-10 ಸ್ಕೂಲ್ ಇರ್ತವೆ.
ಅಲ್ವಾ? ಈಗೆಲ್ಲ ಆನ್ಲೈನ್ ಎಲ್ಲ, ಈಗ ಆನ್ಲೈನ್ ಇರೋದ್ರಿಂದ ಕಾಂಟ್ಯಾಕ್ಟ್ ಜಾಸ್ತಿ ಮಾಡ್ತಾರೆ, ಕಾಂಟ್ಯಾಕ್ಟ್ ಜಾಸ್ತಿ ಮಾಡ್ತಾರೆ ಈಗ. ಗೌಡ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹ್ಞೂ, ಇಲ್ಲ, ಅದು 25, ಇದು 15.
ಇದು 25, ಇದು 15. ಇದು ಹಸುನಾ?
ಹ್ಞೂ, ಅದು ಸೊನ್ನೆ.
ಇದು ಹಸುನಾ? ಹ್ಞೂ, ಇದು ನಾಟಿ ಹಸು. ಹ್ಞೂ,
ಫೋನ್ ನಂಬರ್ ಹೇಳು, ಯೂಟ್ಯೂಬಲ್ಲಿ ಬರ್ತೀಯ ನೀನ್ ನೋಡ್ಬೋದು ಅಂತ.
ಇರ್ಲಿ. ಸಂತೆಗೆ ಬರ್ತಾ ಇರ್ತೀರಾ?
ಹ್ಞೂ, ಮತ್ತೆ
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು
ಈ ಸಂತೆಗೆ ನಮಗೆ ಗೊತ್ತಿಲ್ಲ, ನಾವು
ಗೊತ್ತಿಲ್ಲ. ಒಂದ್ 50 ವರ್ಷ ಆಗಿದೆಯಾ?
ಏ ಜಾಸ್ತಿ ಆಯ್ತು, ನಮ್
ಜಾಸ್ತಿ ಆಗಿದೆ.
ಇವ್ರು ಹುಟ್ಟೋದ್ಕಿಂತ ಮೊದ್ಲೇ ನಮ್ಮ
ತಾತ ಮುತ್ತಾತಾರ ಕಾಲದಿಂದ.
ಹೌದಾ?
ಮುತ್ತಾತಾರ ಕಾಲದಿಂದಲೂ ವರ್ಷ ಐತೆ.
ಒಂದು 100 ವರ್ಷ ಆಗಿದೆಯಾ?
ಓ, ಜಾಸ್ತಿ ಇದೆ, ಆಯ್ತು.
ಆಗೈತೆ, ನಮಗೆ 75 ವರ್ಷ. ಅಂದ್ರೆ ಸಂತೆ ಜಾಗ ಚೇಂಜ್ ಆಗಿದೆ, ಮೊದ್ಲು ಅಲ್ಲಿ ನಡೀತಿತ್ತು.
ಓಹೋ. ಹಾ, ಮುಂಚೆ ಅಲ್ಲಿ ನಡೀತಿತ್ತು. ಒಂದ್ 100 ವರ್ಷ ಆಗಿದೆಯಲ್ವಾ?
ಏ ಒಂದ್ ನಮ್ ತಾತ ಮುತ್ತಾತಾರ
ಜಾಸ್ತಿ ಆಗಿದೆ.
ಹಾ, ಅದೇ ಒಂದ್ 100 ವರ್ಷ ಕಟ್ಕೊಳ್ಳೋಣ.
ಕಾಲದಿಂದ ನಡೀತೈತೆ.
100 ವರ್ಷದ ಆಯ್ತು ಅಂದ್ಕಲ್ವಾ? 1935ರಲ್ಲೇನೋ ಇದು ಉದ್ಘಾಟನೆ ಆಯ್ತು ಅಂತ ಹೇಳಿದ್ರು. ಈಗ 7 ದೇವರುಗಳ, 7 ಗ್ರಾಮಗಳ ದೇವರು ಬಂದೇನೋ ಇದು ಉದ್ಘಾಟನೆ ಮಾಡಿರೋಂತ 1935ರಲ್ಲಿ ಆಯ್ತು ಅಂತ ಹೇಳಿದ್ರು.
ಅದೇನಲ್ಲ ನಮಗೆ ಗೊತ್ತಿಲ್ಲ.
ಮೊನ್ನೆ ಯಾರೊಬ್ರು ಹೇಳ್ತಾ ಇದ್ರು ಅವ್ರು. ಅಂದ್ರೆ 100 ವರ್ಷ ಆಯಸ್ಸಾಗಿ ನೋಡಿ. ಯಾರೋ ಪುಣ್ಯಾತ್ಮರು ಜಾಗ ಇದು ಮಾಡಿರ್ತಾರೆ. ಈ ಜಾಗಕ್ಕೆ ಅದರದೇ ಬೆಲೆ ಇರುತ್ತೆ. ಜಾಗ ಬಂದು ಕಷ್ಟ ಸುಖ ಹಂಚ್ಕೊಳ್ಳಿ ಅಂತೇಳಿ ಅಲ್ವಾ? ಒಂದ್ ಸಂತೆ ಮಾಡೋ ಉದ್ದೇಶನೇ ಅದು. ಅವಾಗ ವಾರಕ್ಕೊಂದ್ಸಲಿ ಸಂತೆ ಅಲ್ವಾ? ಗಣಿಸಿ ವಾರಕ್ಕೊಂದ್ಸಲಿ ಸಂತೆನೆ ಅವಾಗ ಅಲ್ವಾ?
ಈಗಲೂ ವಾರಕ್ಕೊಂದಿನ.
ಹ್ಞೂ, ಅಂದ್ರೆ ಅಲ್ಲಿತ್ತು ಪೂರ್ತಿ ಅಲ್ಲ ಅಲ್ವಾ? ಹ್ಞೂ, ಆಯ್ತಾಯ್ತು ಮತ್ತೆ, ಒಳ್ಳೇದಾಗ್ಲಿ. ಇಲ್ಲ ಇಲ್ಲ, ನಿಮ್ದ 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 ಏನು ಬೆಲೆ ಕಟ್ಟಿದ್ದೀರಾ?
62 ವ್ಯಾಪಾರ.
62. HF H ಎರಡನೇ ಸೋಲ HF Jersey Jersey.
ಎರಡನೇ ಸೂರು, ಎರಡನೇ ಸೂರು. Jersey Jersey Jersey.
ಹಾಂ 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 ಹಾಂ. ಅಲ್ಲೂ ಹೌದಾ?
ಅದು ಸ್ಪೈ
ಹಾಲು ಕೊಡುತ್ತಾ?
ಗಬ್ಬದ್ದು.
ಗಬ್ಬುದವು? ಹೋ ಹೋ ಹೋ,
ಇನ್ನೊಂದು ವಾರ ಬೇಕು ಕರಾಗ.
ಅಲ್ವಾ? ಹಾಂ ಹಾಂ ಹಾಂ. ಸ್ನೇಹಿತರೆ, ಜರ್ಸಿ 62 ಅಲ್ವಾ? 62 ಗಬ್ಬ ಆಗಿದೆ. ಯಾರು ತಗೊಳಂಗಿದ್ರೆ ತಗೋಬೋದು. ಫೋನ್ ನಂಬರ್ ಇದೆಯಾ?
ನೋಡ್ರಿ, ಫೋನ್ ನಂಬರ್ ಇದೆಯಾ?
988 08 46 368.
9880846 368. ಹಾಂ, ಆಯ್ತು.
Kumar Ganasi.
ಕುಮಾರ್ ಗಣಸಿನ ಸ್ನೇಹಿತರೆ, ಕುಮಾರ್ ಗಣಸಿಯವರು 68,000 ಜೆರ್ಸಿ ಹಸು ಇದೆ, ಒಳ್ಳೆ ಹಸು ಇದೆ, ಗಬ್ಬ ಆಗಿದೆ. ಒಂದು ವಾರದಲ್ಲಿ ಆಗುತ್ತಾ?
ಹಾಂ, ವಾರ.
ಒಂದು ವಾರದಲ್ಲಿ ಹೆರಿಗೆ ಆಗ್ಬೋದು. ಯಾಕೆ ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ, ಅವರಿಗೆ ಕೊಡ್ತಾರೆ ಅವರಿಗೆ.
ಇಲ್ಲ, ನಾವು ಅಂತ ಹೋಗಲ್ಲ.
ನೋಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಹಾ, ಬೆಲೆ 36 ಹೇಳ್ತಾ ಇದ್ದೆ ಕೊಡ್ರಿ.
ಬೆಲೆ ಬೆಲೆ 36. ಹಸು ಮತ್ತು ಕರುನಾ?
ವರಿಕರು.
ಇದು ಗಂಡು ಹೋರಿಕರ ನಾವು, ಗಂಡು ಮಗು.
ಹಾ, ವರಿಕರ ಕೇಳವ.
36. ಏನೋ ಒಂದು 15 ದಿನದ?
2 ದಿನ, ಇವತ್ತಿಗೆ 3 ದಿನ.
2 ದಿನ. ಓಹೋ, 3 ದಿನದ ಕರಿದು.
ಬೆಳ್ಳು ಸಹ ಕೊಡಕ್ಕಲ್ಲ. ನೀ ಕೇಳೋದು ವ್ಯಾಪಾರ ಬೇಡವಾ?
ವಾಳ ರಾಜಕರ ಹುಟ್ಟೈತೆ.
ಏ ಫೈನ್. ಯಾರು ತಗೊಂಡೋಗಿ ಸಾಕೋರು ಮಾತ್ರ
ಸೂಪರ್ ಹುಟ್ಟಿತ್ತು ವರಿಕರ.
ಫೈನ್.
ವರಿಕರ ಇನ್ನು ಮೊನ್ನೆ ಹಾಕಿರೋದು.
ಹ್ಞೂ ಹ್ಞೂ 3 ದಿನದ
ಏನದು ನೋಡ್ಬೇಡ, ಅದ್ರಾಗ ಓಟೆ ಇದ್ರು ವಾಪಸ್ಸು.
ಚೆನ್ನಾಗಿದೆ.
ಇಲ್ಲ ಇಲ್ಲ, ಹೆಚ್ಚಪ್ಪ ಆಗುಲ್ಲ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 14-11-2024 ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ, Arasikere taluk, Hassan ಜಿಲ್ಲೆ. ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ ಗಣಸಿ ದನಗಳ ಸಂತೆ ಹ್ಯಾಂಡ್ ಪೋಸ್ಟ್ ಬಳಿ ನಡೆಯುತ್ತೆ, APMC ಯಾರ್ಡಲ್ಲಿ. ನಾನಿವತ್ತು ಬೆಳ್ಳಂಬೆಳಗ್ಗೆ ಗಣಸಿಗೆ ಬಂದಿದ್ದೀನಿ, ಆ ದನಗಳ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ದನಗಳ ದೃಶ್ಯಗಳು ನಿಮ್ಮ ಕಣ್ಮುಂದೆ, ಗಣಸಿಯ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ ನೋಡಿ ವೀಕ್ಷಕರೇ. ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ.
ಸರ್, ವಿಡಿಯೋ ಮಾಡಿ ಏನು ಯೂಟ್ಯೂಬ್ಗೆ ಹಾಕ್ತೀರಾ?
ಹೌದು ಸರ್, indian hallikar.
ಹಾಂ, ಅದಕ್ಕೆ. ಹಾಂ ಸರ್,
ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು?
ಇದು ಎಷ್ಟು ತಲೆ ಅಂತ ಗೊತ್ತಿಲ್ಲ ನಮಗೆ.
ಅಲ್ಲ ಅಲ್ಲ, ಈ ಸಂತೆಗೆ ಎಷ್ಟು ವರ್ಷ ಆಯಸ್ಸಾಗಿರ್ಬೋದು ಅಂತ?
ಇದಕ್ಕೆ ಎಷ್ಟು ಒಂದು 25 ವರ್ಷ ಆಗಿರ್ಬೋದು.
25.
25 ಇಲ್ಲಿಗೆ ಸೇರಿ ಅದು ಸೇರಿ ಅದು ಒಂದು 5-6 ತಲೆ.
ಅಲ್ಲ, ಅದು ಸರಿ, 5-6 ತಲೆನಾ?
5-6 ತಲೆ
ಒಂದು 100 ವರ್ಷ ಆಗಿದೆಯಾ?
ಜಾಸ್ತಿ ಆಗಿದೆ, ಜಾಸ್ತಿ.
ಜಾಸ್ತಿ ಆಗಿದೆ. ಸೊ 100 ವರ್ಷದ ಸಂತೆ ಇದು, 100 ವರ್ಷದ ಆಯಸ್ಸಿನ ಸಂತೆ ಇದು ಅಲ್ವಾ?
ಹಾಂ, ಸಂತೆ 100 ವರ್ಷದ ಆಯಸ್ಸಿನ ಸಂತೆ.
ತುಂಬಾ ಇತಿಹಾಸ ಪ್ರಸಿದ್ಧವಾದ ಸಂತೆ ಇದು ಅಲ್ವಾ?
ಹಾಂ, ಸಂತೆ ಗಂಡಸಿ ಸಂತೆ
ನೋಡಿ ನೋಡಿ, ಒಂದು ಸಂತೆಗೆ 100 ವರ್ಷ ಅಂದ್ರೆ ಯಾರೋ ಪುಣ್ಯಾತ್ಮರು ಮಾಡಿರ್ತಾರೆ.
ಇನ್ನು 100 ವರ್ಷಕ್ಕಿಂತ ಇನ್ನೂ ಮುಂದೆ ಆಗಿದೆ.
ಅಂದ್ರೆ ಯಾರೋ ಪುಣ್ಯಾತ್ಮರು ಮಾಡ್ತಾರೆ, ಒಂದು ನಿರ್ದಿಷ್ಟವಾದ ಜಾಗ ಮಾಡಿ ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ ಅವರು ಆ ಒಂದು ದೂರದ ಆಲೋಚನೆಯಿಂದ ಮಾಡಿರ್ತಾರೆ.
ಇದನ್ನ ಸ್ಥಾಪನೆ ಮಾಡಿದರು ಉರುಳಾಡಿ ಹುಚ್ಚೇಗೌಡರು ಗಂಡಸೇರು ಸ್ಥಾಪನೆ ಮಾಡಿದ್ರು.
ಹಾ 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 ಹೌದಾ? ಹಾ ಹಾ ಹಾ. ಅದೇ 7 ಗ್ರಾಮದ ದೇವರುಗಳೇನೋ ತಗೊಂಬಂದು ಮಾಡಿರೋ ಅಂತೇಳಿ ಒಂದು ಸುಮಾರು ಜನ ಮಾತಾಡ್ತೀವಿ ಮಾತ್ರ.
ಹಾಂ, ಸ್ಥಾಪನೆ ಮಾಡಿ, ಹಾಂ, ನಮ್ಮ ಗಂಡಸಿ ದೇವ್ರು ಕರ್ಕೊಂಬಂದು ಫಸ್ಟ್ ಸ್ಟಾರ್ಟಲ್ಲಿ ಅಲ್ಲಿ ಆ ಸಂತೆ ಮಾಡಿದ್ದು.
1935 ಅಂತ ಅಂದ್ರು ಅವರು
ಹಾಂ, ಅಲ್ಲಿಂದ ನಡೆದಿದೆ.
ಆಗಿದೆ.
ಅಲ್ವಾ? 100 ವರ್ಷ.
ಹಾಗೆ
ನೋಡಿ, ಒಂದ್ ಸಂತೆಗೆ 100 ವರ್ಷ ಅಂದ್ರೆ ಅಲ್ವಾ?
ಸಾರ್ವಜನಿಕರು ಬದುಕಿ ಅಡ್ಡಾಡು
ಅದೇ ಸಂತೆ ಅಂದ್ರೆ ಕಷ್ಟ ಸುಖ ಹಂಚ್ಕೊಳ್ಳೋದು, ಒಂದು ಕೂಡು ಕುಟುಂಬ ಇದ್ದಾಗೆ ಅಲ್ವಾ?
ಎಲ್ಲ ಅಷ್ಟೇ.
ಅಲ್ಲಿ ಕೇವಲ ವ್ಯಾಪಾರ ಅಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಬದುಕನ್ನ ಕಲಿಯುವಂತಿರುತ್ತೆ, ಜ್ಞಾನ ಇರುತ್ತೆ ಅಲ್ವಾ?
ಅಲ್ಲ, ಎಲ್ಲ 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 ಇರುತ್ತೆ. ಸರಿ,
ಎಷ್ಟೊಂದು ಜ್ಞಾನ ಇರುತ್ತೆ ಇಲ್ಲಿ. ಇಲ್ಲಿ ಕೆಲವು ಓದಿದ್ದಾರೆ, ಕೆಲವು ಓದಿರಲ್ಲ, ಎಲ್ಲರೂ ಜ್ಞಾನವಂತರೇ ಇಲ್ಲಿ ಅಲ್ವಾ?
ಹಾಂ, ಜ್ಞಾನವಂತರ ಆಗಬೇಕು.
ಹಂಗಾಗಿ ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದಾಗೆ ಅಲ್ವಾ? ಗೌಡ್ರ, ನಿಮ್ಮವ ಇವು?
ಯಾವಣ ನಮ್ಮವಲ್ಲ, ಇವು ನಮ್ಮ ಇವು 65 ಹೇಳ್ತೀವಿ.
ಇವು ನಿಮ್ಮವ? ಎಷ್ಟು ಬೆಲೆ? 65? ಏನು ಹೋರಿಗಳ ಏನು ಹಸುಗಳವು?
ಹಸುಗಳು ಹಸುಗಳು
65? ಹಲ್ಲು
ಅಲ್ಲೂ ನಾಲ್ಕು ನಾಲ್ಕಲ್ಲು ಆರಲ್ಲು.
4 ನಾಲ್ಕಲ್ಲ ಆರಲ್ಲು. 65? ಚೆನ್ನಾಗಿದ್ದಾವೆ, ಒಳ್ಳೆ ಹೋರಿಕರ ಕಂಡ ಕಾಣ್ತವೆ ಅಲ್ವಾ?
ಬಿಡ್ಮಗ ಬಿಡ್ಮಗ, ನಮ್ಮ ನೀವು ಬೇರೆ.
ಗೌಡ್ರ, ಏನ್ ಬೆಲೆ ಕಟ್ಟಿದಾರ ನಿಮ್ಮವ? ಗೌಡ್ರ, ಏನ್ ಬೆಲೆ ಕಟ್ಟಿದಾರ?
ಇವು
95 ವ್ಯಾಪಾರ ಹೇಳ್ತಾ ಇದೀವಿ.
95 ವ್ಯಾಪಾರನ? ಹಸುಗಳ ಹೋರಿಕರನ?
ಹಸುಗಳು ಹಸುಗಳು ಹಸುಗಳು
ಹಸುಗಳು ಹೋರಿಕರ ಕಂಡ ಕಾಣ್ತಾವ್ರಿ ಅಲ್ವಾ?
ನಿಮಗೂ ಗೊತ್ತಾಗುತ್ತಲ್ಲ.
ನೋಡಿ, 95? ಅಲ್ಲೂ
ಒಂದಲ್ಲ ಆಯ್ತು, ಅಲ್ಲ ಇಲ್ಲ.
ಅದು ಎಷ್ಟನೇ ಸೋಲು?
ಹಾ,
ಇಲ್ಲ ಗಬ್ಬ ಈ ಗಬ್ಬ
ಹೌದಾ? ಹೌದಾ?
ಗಬ್ಬನಲ್ಲಿ ಈಗ ಹೋರಿ ತಂದೆ.
ಅಲ್ಲೇ ಆಗಿಲ್ಲ, ಇದೇ ಮೊದಲನೇ.
ಹಂಗಾರೆ ಓ ನೋಡ್ದ, ಒಳ್ಳೆ ಬೆಳವಣಿಗೆ ಸರ್, ಒಳ್ಳೆ ಬೆಳವಣಿಗೆ ಮಾಡಿದಿರಾ ಅಲ್ವಾ?
ಹಾ,
95? ಏ ಹೋರಿ ಕಟ್ಟಂಗ ಆಡ್ತವ್ರಿ
ಓರೇನು ಮುಂದೆ ಮುಂದೆ ನಡೆಯಲ್ಲ.
ಇವ್ರ ಮುಂದೆ ಹೋರಿ ಮಾಡ್ತಾವ.
ಅಲ್ವಾ? ಏ ನೋಡಿ ಸರ್, ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಗಿತ್ತು ನೋಡಿರಿ ಇದು ಇರೋ ಇದಕ್ಕೆ.
ಇವ್ರು ಇದ್ದಿದ್ರೆ ಹಾಗೆ ಬಿಡವು.
ಈ ಚಹರೆಗಳು ಹೆಂಗಿದೆ ಅಂದ್ರೆ, ಚಹರೆ ಇದು hallikar ತಳಿ ಇದು ಅಲ್ವಾ?
ಹಾ ಹಾ, ಹಳ್ಳಿ ಕಾರ್.
hallikar ತಳಿ ಚಹರೆ
ಸಿಕ್ಕದೆ ಅಪರೂಪ.
ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಇವು ಅಲ್ವಾ?
ಬೇಕಾದ್ರೆ ಅಲ್ಲಿ ನಿಂತ್ಕೋತೀನಿ, ತಕೊಳ್ರಿ.
ಪರಂಪರೆಯಿಂದ ಬಂದಿರುವಂತ ತಳಿ ಇವೆಲ್ಲ ಅಲ್ವಾ?
ಹೌದೌದೌದು.